ಹಾಯ್ ಹಲೋ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ಕುಣುಬಿ ಬ್ರದರ್ಸ್ ಎಜುಕೇಷನಲ್ ಚಾನಲ್ ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಮುಖ ಇಂಗ್ಲೀಷ್ ಮಾದರಿ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಫಸ್ಟ್ ಕ್ವಶನ್ ಐ ವಾಂಟ್ ಟು ರಿಬನ್ ಆ್ಯಸ್ ಎನ್ ಇಂಡಿಯನ್ ದ ಸ್ಪೀಕರ್ ಮೂಡ್ ಇನ್ ದಿಸ್ ಸೆಂಟೆನ್ಸ್ ಈಸ್ ಆಪ್ಷನ್ ಎ ಸೆಲ್ಫಿಷ್ನೆಸ್ ಬಿ ಹಂಬಲ್ ಸಿ ನ್ಯಾಷ್ನಾಲಿಟಿ ಡಿ ಫೂಲಿಶ್ ಅಂತ ಇದೆ ಇದಕ್ಕೆ ಸರಿಯಾದ ಥರ ಆಪ್ಷನ್ ಸಿ ನ್ಯಾಷನಾಲಿಟಿ ನೋಡಿ ಐ ವಾಂಟ್ ಟು ರಿಬೋರ್ನ್ ಆ್ಯಸ್ ಎನ್ ಇಂಡಿಯನ್ ಅಂದರೆ ನಾನು ಮತ್ತೊಂದು ಪುನರ್ಜನ್ಮದಲ್ಲಿ ಜನ್ಮ ಅಂತ ಇದ್ದರೆ ನಾನು ಮತ್ತೆ ಇಂಡಿಯನ್ ಆಗಿ ಭಾರತೀಯನಾಗಿ ಹುಟ್ಟಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ ಇದು ಯಾವುದನ್ನು ಸೂಚಿಸ್ತಾ ಇದೆ ನ್ಯಾಷನಾಲಿಟಿ ಆಪ್ಷನ್ ಸಿ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನೋಡಿ ಕ್ವಶನ್ ನಂಬರ್ ಟು ಆಪೋಸಿಟ್ ಆಫ್ ಎಮ್ ಟಿ ಎಮ್ ಟಿ ಅಂದರೆ ಖಾಲಿ ಇದರ ಆಪೋಸಿಟ್ ವರ್ಡ್ ಏನಾಗ್ತದೆ ಆಪ್ಷನ್ ಎ ವೇಕೆಂಟ್ ಬಿ ಫುಲ್ ಸಿ ಲೆಸ್ ಡಿ ನಥಿಂಗ್ ನಥಿಂಗ್ ಅಂದರೆ ಯಾವುದು ಅಲ್ಲ ಅಂತ ಹೇಳಿ ಇದಕ್ಕೆ ಸರಿಯಾದ ಥರ ಎಮ್ ಟಿ ಫುಲ್ ಆಪ್ಷನ್ ಬಿ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ವಿದೌಟ್ ಡ್ಯಾಶ್ ಟೀಚರ್ ಕಾಂಟ್ ಡೂ ಮ್ಯಾಥಮೆಟಿಕ್ ಕ್ಲಾಸ್ ಟೀಚರು ಯಾವುದನ್ನು ನಾವು ಇಲ್ಲದೆ ಗಣಿತ ಕ್ಲಾಸನ್ನು ಮಾಡಲಿಕ್ಕಾಗೋದಿಲ್ಲ ಆಪ್ಷನ್ಸ್ ಎ ಚಾಕ್ ಪೀಸ್ ಬಿ ಚಾ ಪೀಸ್ ಸಿ ಚಾಕ್ ಪೀಸ್ ಡಿ ಚಾ ಪೇಸ್ ಅಲ್ಲಿ ಸ್ಪೆಲಿಂಗ್ ಸ್ವಲ್ಪ ಮಿಸ್ಟೇಕ್ ಇದೆ ಇದಕ್ಕೆ ಸರಿಯಾದ ಥರ ಆಪ್ಷನ್ ಎ ಚಾಕ್ ಪೀಸ್ ಸಿ ಎಚ್ ಎಲ್ ಕೆ ಪಿ ಐ ಸಿ ಪಿ ಐ ಇ ಸಿ ಇ ಆಪ್ಷನ್ ಎ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ಎಫ್ ಡ್ಯಾಶ್ ओएल डैश दिंगटर्स आपशन ए सर आप्शन ओ अंदर फूलिश् अंत आफ् ओ ओ एल्फूलिश् अगर सो आपशन या क्वेश्चन चूस्त ವರ್ಡ್ ವಿಚ್ ಹ್ಯಾಸ್ ಕರೆಕ್ಟ್ ಪಂಕ್ಚುಯೇಷನ್ ಮಾರ್ಕ್ ಅಲ್ಲಿ ಪಂಕ್ಚುಯೇಷನ್ ಮಾರ್ಕನ್ನು ಯಾವ್ದು ಕರೆಕ್ಟ್ ಆಗಿದೆ ಅಂತ ನಮ್ಮ ಕೇಳ್ತಾ ಇದ್ದಾರೆ ಅಂದರೆ ಶಾರ್ಟ್ ಫಾರ್ಮ್ ಮತ್ತು ಲಾಂಗ್ ಫಾರ್ಮ್ ಆಪ್ಷನ್ ಎ ಹ್ಯಾಡ್ ಆ್ಯಂಡ್ ಸರ್ ಯಾವುದೋ ಉತ್ತರ ಆಪ್ಷನ್ ಎ ರೈಟ್ ಆನ್ಸರ್ ಇಲ್ಲಿ ಆಪ್ಷನ್ ಎ ನೆಕ್ಸ್ಟ್ ಕ್ವೆಶನ್ ಐ ಬಿಲೀವ್ ದಟ್ ಎವ್ರಿ ಪರ್ಸನ್ ಇನ್ ಬೋರ್ನ್ ವಿತ್ ಟ್ಯಾಲೆಂಟ್ ದ ಮೀನಿಂಗ್ ಆಫ್ ದಿಸ್ ಸೆಂಟೆನ್ಸ್ ಈಸ್ ऑप्शन ए आई हार्डली बिलीव दैट एवरी पर्सन इज बॉर्न विथ टैलेंट बी आई ऑलवेज बिलीव दैट ईच एंड एवरी पर्सन इज बॉर्न विथ टैलेंट सी टैलेंट इज नेवर बाय बर्थ दैट इज बाय बिलीफ डी आई बिलीव दैट ओनली फ्यू पर्सन आर बॉर्न टैलेंट इतना सरिया उत्तर ऑप्शन बी ಆಪ್ಷನ್ ಬಿ ರೈಟ್ ಆನ್ಸರ್ ಓಕೆ ಆಪ್ಷನ್ ಬಿ ರೈಟ್ ಆನ್ಸರ್ ಎಸ್ ಆಪ್ಷನ್ ಬಿ ನೆಕ್ಸ್ಟ್ ಕ್ವೆಶನ್ ದ ಶಾರ್ಟ್ ಫಾರ್ಮ್ ಆಫ್ ಹ್ಯಾಸ್ ನಾಟ್ ಈಸ್ ಕಾಂಟ್ರಾಕ್ಟೆಡ್ ಫಾರ್ಮ್ ಅಥವಾ ಶಾರ್ಟ್ ಫಾರ್ಮ್ ಅಂತ ಹೇಳ್ತೀವಿ ಇದರ ಹ್ಯಾಸ್ ನಾಟ್ ಇದರ ಶಾರ್ಟ್ ಫಾರ್ಮ್ ಏನಾಗ್ತದೆ ಆಪ್ಷನ್ ಎ ಹ್ಯಂಟ್ ಬಿ ಹ್ಯಾಸಂಟ್ ಇಲ್ಲಿ ಕಾಮನ್ ನಾವು ಗಮನಿಸಬೇಕು ಇದಕ್ಕೇನಾಗ್ತದೆ ಆಪ್ಷನ್ ಎ ಹ್ಯಾಸಂಟ್ ರೈಟ್ ಆನ್ಸರ್ ಆಪ್ಷನ್ ಎ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ಫ್ರಫಿಕ್ಸ್ ಆಫ್ ದ ಫ್ಯಾಕ್ಟ್ ಈಸ್ ಫ್ಯಾಕ್ಟ್ ಇದರ ಫ್ರಿಫಿಕ್ಸ್ ಮತ್ತು ಸಫಿಕ್ಸ್ ಬಗ್ಗೆ ಈಗಾಗಲೇ ನನ್ನ ಕ್ಲಾಸನ್ನು ನಿಮಗೆ ಮಾಡಿದ್ದೀನಿ ಆಪ್ಷನ್ ಎ ಇಮ್ ಬಿ ಐ ಇರ್ ಸಿ ಇನ್ ಡಿ ಅನ್ ಫ್ಯಾಕ್ಟ್ ಇನ್ ಫ್ಯಾಕ್ಟ್ ಅಂತ ಹೇಳ್ತೀವಿ ಆಪ್ಷನ್ ಸಿ ರೈಟ್ ಆನ್ಸರ್ ಫ್ಯಾಕ್ಟ್ ಇನ್ ಫ್ಯಾಕ್ಟ್ ದ ವಾಟರ್ ಇನ್ ದ ರಿವರ್ ಡ್ಯಾಶ್ ವೆರಿ ಫಾಸ್ಟ್ಲಿ ಆಪ್ಷನ್ ಎ ಫ್ಲೋವಿಂಗ್ ಕ್ರಾವಲಿಂಗ್ ವಾಕಿಂಗ್ ಯಾವಿಂಗ್ ಸರಿಯಾದ ಥರ ಫ್ಲೋವಿಂಗ್ ವಾಟರ್ ಫ್ಲೋವಿಂಗ್ ಅಂದರೆ ನೀರು ಹರಿಯುವುದು ಫ್ಲೋವಿಂಗ್ ಆಪ್ಷನ್ ಎ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವೆಶನ್ ಎನ್ ಆ್ಯಕ್ಷನ್ ವರ್ಡ್ ಈಸ್ ಆಪ್ಷನ್ ಎ ನೌನ್ ಬಿ ಪ್ರನೌನ್ ಸಿ ಆರ್ಟಿಕಲ್ ಡಿ ವರ್ಬ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ವರ್ಬ್ ಕ್ರಿಯಾಪದ ನೆಕ್ಸ್ಟ್ ನೆಕ್ಸ್ಟ್ ಕ್ವೆಶನ್ ಫೈಂಡ್ ಮೀ ಐ ಸ್ಟಾರ್ಟ್ ವಿತ್ ಪಿ ಆ್ಯಂಡ್ ಎಂಡ್ ವಿತ್ ಇ ಬಟ್ ಐ ಹ್ಯಾವ್ ತೌಸಂಡ್ಸ್ ಆಫ್ ಲೆಟರ್ಸ್ ಹೂ ಐ ಹೂ ಎಮ್ ಐ ಇದಕ್ಕೆ ಸರಿ ಹತ್ರ ಆಪ್ಷನ್ ಸಿ ಪೋಸ್ಟ್ ಆಫೀಸ್ ಅಂದರೆ ಕ್ವೆಶನಲ್ಲಿ ಏನು ಹೇಳಿದ್ದಾರೆ ನಾನು ಪಿದಿಂದ ಸ್ಟಾರ್ಟ್ ಆಗ್ತದೆ ಪಿ ಹಾಗೂ ಎಂಡ್ ಆಗೋದು ಇ ದಿಂದ ಪೋಸ್ಟ್ ಆಫೀಸ್ ಆಪ್ಷನ್ ಸಿ ರೈಟ್ ಆನ್ಸರ್ ಶಿ ಸ್ಟೋಲ್ ಮೈ ನೋಟ್ಬುಕ್ ದ ಅಂಡರ್ಲೈನ್ಡ್ ಆಫ್ ವರ್ಡ್ ಈಸ್ ಆಪ್ಷನ್ ಎ ಪ್ರಾಪರ್ ನೌನ್ ಬಿ ನೌನ್ ಸಿ ಪ್ರನೌನ್ ಡಿ ವರ್ಬ್ ಇದಕ್ಕೆ ಸರಿಯಾದ ಆಪ್ಷನ್ ಸಿ ಪ್ರನೌನ್ ಪ್ರನೌನ್ ನೆಕ್ಸ್ಟ್ ಕ್ವೆಶನ್ ಔಟ್ ದ ವರ್ಡ್ ವಿಚ್ ಡಸಂಟ್ ಬಿಲಾಂಗ್ ಟು ದ ಗ್ರೂಪ್ ಇದೊಳಗೆ ಗುಂಪಿಗೆ ಸೇರಿದಿರುವಂಥದ್ದು ಯಾವುದು ಸನ್ ಮೂನ್ ಸ್ಟಾರ್ಸ್ ಅರ್ತ್ ಸರಿಯಾದ ಉತ್ತರ ಆಪ್ಷನ್ ಡಿ ಅರ್ತ್ ಯಾಕಂದರೆ ಅರ್ತ್ನೊಳಗೆ ಸನ್ ಮೂನ್ ಸ್ಟಾರ್ ಇವೆಲ್ಲ ಬರ್ತವೆ ಸೊ ಆಪ್ಷನ್ ಡಿ ರೈಟ್ ಆನ್ಸರ್ ನೆಕ್ಸ್ಟ್ ತರ್ಟಿ ಫೋರ್ ಲೈಫ್ ಲೇಕ್ ಲೂಫ್ ಲೆಫ್ಟ್ ರೀಅರೇಂಜ್ ದ ವರ್ಡ್ಸ್ ಇನ್ ವರ್ಡ್ಸ್ ಆ್ಯಸ್ ಇನ್ ಡಿಕ್ಷ್ನರಿ ನಾವು ಡಿಕ್ಷ್ನರಿನ ತೆಗೆದು ನೋಡಿದಾಗ ಶಬ್ದಕೋಶವನ್ನು ತೆಗೆದು ನೋಡಿದಾಗ ನಮಗೆ ಯಾವುದು ಪಶ್ಟ್ ಸಿಗುತ್ತೆ ವರ್ಡ್ಸ್ಗಳು ಇದಕ್ಕೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಪ್ಷನ್ ಬಿ ಹೇಗಂದರೆ ಪಿ ಅಂದ್ರೆ ನೋಡಿರಿ ಎರಡು ಫಸ್ಟ್ ಸಿಗುತ್ತೆ ಅದು ಲೇಕ್ ಫಸ್ಟ್ ಸಿಗುತ್ತೆ ಆಮೇಲೆ ಲೆಫ್ಟ್ ಸಿಗುತ್ತೆ ಆಮೇಲೆ ಲೈಫ್ ಸಿಗುತ್ತೆ ಆಮೇಲೆ ಲೀಫ್ ಸಿಗುತ್ತೆ ಸೊ ಆಪ್ಷನ್ ಬಿ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ತರ್ಟಿ ಫೈವ್ ಆರ್ ವಿ ಟು ರೆಡಿ ಸ್ಕೂಲ್ ಗೋ ಟು ಟುಡೇ ರೀಅರೇಂಜ್ ದ ಸೆಂಟೆನ್ಸ್ ಆರ್ ವಿ ಟು ಗೋ ರೆಡಿ ಸ್ಕೂಲ್ ಟುಡೇ ಟು ಟು ಸ್ಕೂಲ್ today go we are ready to we are ready to school go today to option d today we are ready to go to school right answer is option d right answer option d next question one who sails boats and ships option b sailor आपशन राइट रईट आन स्पेलिंग नो सेलर एस एल आर् सेलर नेक्स्ट क्वेश्चन द पास्टेन्स फॉर्म आफ सी एस ए आपशन ए गिव द रईट आंसर इस ऑप्शन ए सी सा नेक्स्ट क्वेश्चन द लेटर इन द वर्ड डाउट इज ಡೌಟ್ ಇದ್ರೊಳಗೆ ಸೈಲೆಂಟ್ ಲೆಟ್ರ್ ಯಾವುದು ಆಪ್ಷನ್ ಎ ಯು ಬಿ ಡಿ ಸಿ ಬಿ ಡಿ ಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಸಾರಿ ಆಪ್ಷನ್ ಸಿ ಬಿ ರೈಟ್ ಆನ್ಸರ್ ಇಲ್ಲಿ ನಾವು ಪ್ರೊನೌನ್ಸೇಷನ್ ಮಾಡಬೇಕಾದ್ರೆ ಬಿ ಉಚ್ಚಾರಣೆ ಮಾಡೋದಿಲ್ಲ ಡೌ ಡೌಟ್ ಅಂತ ಹೇಳೋದಿಲ್ಲ ಹೌದಾ ಬಿ ಯನ್ನು ನಾವು ಸೈಲೆಂಟಾಗಿ ನಾವು ಅದನ್ನು ಉಚ್ಚಾರಣೆ ಮಾಡ್ತೀವಿ ನೆಕ್ಸ್ಟ್ ದೇರ್ ಈಸ್ ಡ್ಯಾಶ್ ಎಗ್ ಆನ್ ದ ಟೇಬಲ್ ಆಪ್ಷನ್ ಎ ಎ ಬಿ ದ ಸಿ ಎನ್ ಡಿ ಎಟ್ ಇಲ್ಲಿ ನಾವು ಆರ್ಟಿಕಲನ್ನು ಹಾಕಬೇಕು ಇಲ್ಲಿ ಒಲ್ಸ್ ಬಂದಿದೆ ಇ ಅಂತ ಆಗಿದೆ ಹೌದಾ ಇ ಅಂತ ಎಗ್ ಎನ್ ಎಗ್ ಎನ್ ಯಾಕೆ ಹಾಕಬೇಕಂದ್ರೆ ಇಲ್ಲಿ ಓವೆಲ್ಸ್ ಇದೆ ಸೊ ಅನ್ನು ಸೇರಿಸ್ಬೇಕು ಆಪ್ಷನ್ ಸಿ ರೈಟ್ ಆನ್ಸರ್ ಲಾಸ್ಟ್ ಕ್ವಶನ್ ದ ಆಪೋಸಿಟ್ ಆಫ್ ಒಬೆ ಈಸ್ ಡ್ಯಾಶ್ ಡಿಸ್ಒಬೆ ಅನ್ ಒಬೆ ಇನ್ ಒಬೆ ಒಬೇಡ್ ಸರಿಯಲ್ಲ ಥರ ಆಪ್ಷನ್ ಎ ಡಿಸ್ ಡಿಸ್ಓಬೆ ಒಬೆ ಡಿಸ್ಓಬೆ ಓಕೆ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕುಣ್ಬಿ ಬ್ರದರ್ಸ್ ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಈ ಒಂದು ಕ್ಲಾಸ್ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಶೇರ್ ಮಾಡಿ